ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಉಪ್ಪುಕುಂಟೆ ಗ್ರಾಮದಲ್ಲಿ ಇವತ್ತು ನಾವು ಶಿಲ್ಪಿಗಳ ಮನೆಯಲ್ಲಿ ಇದ್ದೀವಿ. ಇಲ್ಲಿ ನೋಡಿ, ಇದು ತಾವು ಒಂದು ಸರ್ತಿ ಕಣ್ಣು ದೃಷ್ಟಿಯನ್ನು ಹಾಕಿದಾಗ ಎಂತಹ ಕಲಾಕೃತಿಗಳು ಹೊರಗಡೆ ಬಂದಿರತಕ್ಕಂಥದ್ದು ಅಂತ ಇದನ್ನ ನೋಡಿದಾಗ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯೆಲ್ಲ ಈಗ ಇದು ಕಲೆಯ ಬಲೆಯು ಅನ್ನುವಂತಹ ಕುವೆಂಪು ಅವರ ಮಾತುಗಳು ಇವತ್ತು ಜ್ಞಾಪಕ ಬರುತ್ತೆ. ಇಲ್ಲಿ ಇರ್ತಕ್ಕಂಥವು ಎಲ್ಲವೂ ಸಹಿತ ಪ್ರತಿಯೊಂದು ಮೂರ್ತಿಗಳು ಸಹಿತ ವಿಭಿನ್ನವಾಗಿದ್ದು ಕಲೆಯ ಸೂಕ್ಷ್ಮತೆಯ ಜೊತೆಗೆ ಕಲೆಯ ವೈಭವವನ್ನು ಸಹಿತ ಹೇಳ್ತಕ್ಕಂಥದ್ದು. ಹಾಗಾಗಿ ಬಹಳ ಸಂತೋಷದಿಂದ ಇಲ್ಲಿ ಬಂದಿದ್ದೀವಿ. ಜೊತೆಗೆ ಇವರ ಕುಟುಂಬದವರು ಸುಮಾರು ಹದಿನೈದು ಜನ ಕುಟುಂಬದವ್ರನ್ನ ಭೇಟಿಯಾಗಿ ಅವರು ನಿರ್ಮಿಸಿರ್ತಕ್ಕಂಥ ಮೂರ್ತಿಗಳನ್ನ ನೋಡಿದಾಗ ನನಗನ್ಸೋ ಮಟ್ಟಿಗೆ ನಾನು ಯಾವುದೋ ಬೇರೆ ಜಗತ್ತಿಗೆ ಬಂದಿದ್ದೀನಿ ಅನ್ನುವಂತಹ ಭಾವನೆ ಬರುತ್ತೆ. ತೊಂಬತ್ತು ಏಳು ವರ್ಷದ ಹಿರಿಯರಿಗೆ ನಾನು ಭಾಳ ಅತ್ಯಂತ ಗೌರವದಿಂದ ನಮಸ್ಕಾರವನ್ನು ಮಾಡ್ತಾ ಇದ್ದೀನಿ. ಅತ್ಯಂತ ಹಿರಿಯರು ಈ ಕುಟುಂಬದಕ್ಕೆ. ಜೊತೆಗೆ ಇನ್ನು ಮೂರು ವರ್ಷಕ್ಕೆ ಶತಾಯುಷಗಳಾಗ್ತಾರೆ. ಆ ಶತಾಯುಷ ಕಾಲ ಅಂದರೆ ನೂರು ವರ್ಷದ ಕಾರ್ಯಕ್ರಮದಲ್ಲಿ ನಾನೇ ಬರ್ತೀನಿ ಅಂತ ಅವಕಾಶವನ್ನು ನಮಗೆ ಅವಕಾಶವನ್ನು ಕೊಡಬೇಕು ಅನ್ನುವಂತಹ ಪ್ರಾರ್ಥನೆ. ಜೊತೆಗೆ ಆಯುಷ್ಯು, ಆಯು ಆರೋಗ್ಯ ಮತ್ತು ಸಂಪತ್ತು ಇವು ಮೂರನ್ನು ಕೂಡಿರ್ತಕ್ಕಂತಹ ಒಂದು ವೈಭವವನ್ನು ತಾಯಿ ಭುವನೇಶ್ವರಿ ಈ ಸಂಪ ಈ ಕುಟುಂಬಕ್ಕೆ ದಯಪಾಲಿಸಲಿ ಅಂತ ಬಾ ನಾನು ಸಮಸ್ತ ಕನ್ನಡಿಗರ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಇವತ್ತು ಇಲ್ಲಿ ಬಂದಿರತಕ್ಕಂಥದ್ದು ಕಾರಣ ಅಂದರೆ, ಆದಿಕವಿ ಪಂಪನ ಮೂರ್ತಿಯನ್ನು ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಆ ಪುತ್ಥಳಿಯನ್ನು ನಾವು ಸ್ಥಾಪನೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಪುತ್ಥಳಿ ಯಾವ ರೀತಿಯಲ್ಲಿ ಬಂದಿದೆ ಅನ್ನೋದನ್ನು ನಾವು ಇಲ್ಲಿ ವೀಕ್ಷಣೆ ಮಾಡೋದಕ್ಕೆ ಬಂದಿರತಕ್ಕಂಥದ್ದು. ನಿಜವಾಗಿಯೂ ಸಹಿತ ನಮಗೆ ಭಾಳ ಒಂದು ಸೌಭಾಗ್ಯ ಒದಗಿ ಬಂದಿರತಕ್ಕಂಥದ್ದು. ಇಲ್ಲಿ ಬಂದು ನೋಡೋದ್ರ ಮೇಲೆ ನಾವು ಇವತ್ತೇನಾದ್ರು ಬಂದಿರಲಿಲ್ಲ ಅಂದರೆ ಎಲ್ಲೋ ಒಂದು ಏನೋ ಒಂದು ಕಳ್ಕೊಂಡಿದ್ದೀವಲ್ಲ ಅನ್ನುವಂಥದ್ದು ಭಾವನೆ ಬರ್ತಾ ಇತ್ತು ಅನ್ನುವಂಥದ್ದು. ಅದ್ಭುತವಾಗಿರ್ತಕ್ಕಂತಹ ಕಲಾಕೃತಿಗಳು ಇವರ ಕುಟುಂಬದವರು ಮಾಡ್ತಾ ಇದ್ದಾರೆ. ಜೊತೆಗೆ ಭಾಳ ಸಂತೋಷ ಅಂದರೆ ಜಿಲ್ಲಾ ಮಟ್ಟದ ರಾಜ್ಯೋತ್ಸವ ಪ್ರಶಸ್ತಿ ಸಹಿತ ಈ ಕುಟುಂಬದವ್ರಿಗೆ ದೊರಕಿರ್ತಕ್ಕಂಥದ್ದು ಸಹಿತ ನನಗೆ ಸಂತೋಷವನ್ನು ತಂದುಕೊಟ್ಟಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ಎಲ್ಲ ಕನ್ನಡಿಗರ ಪರವಾಗಿ ಇವರ ಇವರಿಗೆ ಯಶಸ್ಸು ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ, ಖ್ಯಾತಿ ವಿಶ್ವದಲ್ಲೆಲ್ಲ ಕಡೆ ಖ್ಯಾತಿ ಆಗಲಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಈ ದಿನ ನಾವು ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಮಹೇಶ್ ಜೋಶಿ ಅವರೊಂದಿಗೆ ಇಲ್ಲಿ ಮುಳಬಾಗಿಲು ತಾಲೂಕು ಉಪ್ಪುಕುಂಟೆ ಗ್ರಾಮದಲ್ಲಿ ಶ್ರೀ ಕಾಳಿಕಾ ಪರಮೇಶ್ವರಿ ಚಿತ್ರಕಲಾ ಆವರಣಕ್ಕೆ ಶಿಲ್ಪ ಆವರಣಕ್ಕೆ ಬಂದಿದ್ದೇವೆ. ಇಲ್ಲಿ ಶಿಲ್ಪಿಗಳಾದ ಮಂಜುನಾಥ್, ವಿನಯ್ ಹಾಗೂ ರಾಜ್ ನಂದೀಶ್ ಹಾಗೂ ಅವರ ಮೂಲದವರಾದ ತಾತನವರ ಹೆಸರು ಶಂಕರಾಚಾರ್ಯರವರು ಇದ್ದಾರೆ.
ಶಂಕರಾಚಾರ್ಯ. ನಮ್ಮ ಗುರುಗಳು ನಾನಾಚಾರ್ಯ ಶಿಲ್ಪಿ. ನಮ್ಮ ಗುರುಗಳು ನಾನು.
ಅವರ ಗುರುಗಳು ನಾನಾಚಾರ್ಯವರು. ಇಲ್ಲಿ ಬಂದಿದ್ದು ಒಂದು ನಮ್ಮ ಸೌಭಾಗ್ಯ. ಯಾಕೆಂದರೆ ನಮಗೆ ಈ ಹಿಂದೆ ನಾನು ಈ ಕಲಾಕ್ಷೇತ್ರದಲ್ಲಿ ಒಂದು ಶ್ರೀನಿವಾಸ ದೇವರಿಗೆ ಶೇಷವಾಹನವನ್ನು ಇಲ್ಲಿ ಮಾಡಿಸಿದ್ದೆ. ಅದು ಚಿಕ್ಕಬಳ್ಳಾಪುರ ತಾಲೂಕು ಸೋಮೇನಹಳ್ಳಿನಲ್ಲಿ ಈಗಲೂ ಪೂಜೆಗೊಳ್ತಾ ಇದೆ. ಆಗ ನಾನು ಇಲ್ಲಿಗೆ ಭೇಟಿ ಕೊಟ್ಟಿರಲಿಲ್ಲ. ನಾನೇ ಫೋಟೋ ನೋಡಿ ಕ್ಲಿಯರೆನ್ಸ್ ಕೊಟ್ಟು ಅದನ್ನು ತರಿಸ್ಕೊಂಡಿದ್ದೆ. ಅದು ಅದ್ಭುತವಾಗಿ ಬಂದಿತ್ತು. ಈಗಲೂ ಅಲ್ಲಿ ಜನಗಳು ಬಂದು ಆ ಆದಿಶೇಷನಿಗೆ ಪ್ರಾರ್ಥನೆ ಮಾಡಿಕೊಂಡು ಹರಕೆಗಳನ್ನ ಕಟ್ಕೊಳ್ತಾ ಇದ್ದಾರೆ. ಆ ದೇವಸ್ಥಾನ ಬಹಳಷ್ಟು ಖ್ಯಾತಿ ಪಡೆದಿದೆ ಈಗ ಆದಿಶೇಷನಿಂದ. ಮತ್ತು ನಮಗೊಂದು ಸಿಕ್ಕ ಸೌಭಾಗ್ಯ ಅಂದರೆ ಕನ್ನಡದ ಆದಿಕವಿ ಪಂಪ ಇವರ ಕಲಾಕೃತಿ ಕರ್ನಾಟಕದಲ್ಲಿ ಎಲ್ಲಿಯೂ ಇರಲಿಲ್ಲ. ದೇವರು ನಮಗೊಂದು ಸೌಭಾಗ್ಯ ಕೊಟ್ಟಿಯಾನೆ, ಏನೋ ನಮ್ಮ ಮನಸ್ಸಿಗೆ ಬಂತು. ಕರ್ನಾಟಕ ಸಾಹಿತ್ಯ ಪರಿಷತ್ತಿದೆ, ಅಲ್ಲಿ ಪಂಪ ಮಹಾಕವಿ ರಸ್ತೆ ಇದೆ, ಅಲ್ಲೊಂದು ಪಂಪನ ಪುತ್ಥಳಿ ಸ್ಥಾಪನೆ ಆಗಬೇಕು ಅಂತ. ಆ ಪಂಪನ ವಿಗ್ರಹಕ್ಕೆ ಇಲ್ಲಿಯೇ ನಾವು ಹಿಂದೆ ಮುಂದೆ ನೋಡದೆ ನಾವು ಅವ್ರಿಗೆ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ವಿ. ನಮ್ಮ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಸಾಕಷ್ಟು ಸಲಹೆಗಳನ್ನ ಅವರು ಕೊಟ್ಟಿದ್ದಾರೆ. ಅವರು ಈ ದಿನ ಒಂದು ಪೂರ್ವಭಾವಿಯಾಗಿ ಒಂದು ಪ್ರತಿಕೃತಿಯನ್ನು ತಯಾರು ಮಾಡಿಟ್ಟಿದ್ದಾರೆ. ಅದರ ವೀಕ್ಷಣೆಗೆ ನಾವು ಇಲ್ಲಿ ಬಂದಿದ್ದೀವಿ. ಎಂಬತ್ತು ಪರ್ಸೆಂಟಷ್ಟು ಸರಿಯಾಗಿದೆ, ಸ್ವಲ್ಪ ಸ್ವಲ್ಪ ಕರೆಕ್ಷನ್ ಇದೆ, ಅದನ್ನು ನಾವು ತಿಳಿಸಿದ್ದೀವಿ. ಮತ್ತೆ ಇನ್ನೊಂದು ಸಾರಿ ಬಂದು ಅದನ್ನು ಫೈನಲೈಸ್ ಮಾಡಿ ಅದನ್ನು ನಾವು ಸಾಹಿತ್ಯ ಪರಿಷತ್ತಿನ ಅಂಗಳದಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ಅದನ್ನು ನೆರವೇರಿಸ್ತೇವೆ. ಹಾಗೆ ನಮಗೆ ಒಂದು ಅವಕಾಶ ಸಿಕ್ಕಿದ್ದಕ್ಕೆ ನಾನು ಬ ಭುವನೇಶ್ವರಿ ದೇವಿಗೆ ಕೃತಜ್ಞತೆ ಆಗಿರ್ತೇನೆ. ಎಲ್ರಿಗೂ ಇಲ್ಲಿ ಬಂದು ಇವರ ಆತಿಥ್ಯ ಕೂಡ ಅಷ್ಟೇ ಚೆನ್ನಾಗಿದೆ. ಶಿಲ್ಪಕಲೆಗಳು ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಚೆನ್ನಾಗಿ ಆತಿಥ್ಯ ಕೂಡ ಮಾಡಿದ್ದಾರೆ ನಮಗೆ. ನಮ್ಮನ್ನು ಬಹಳ ಆದರದಿಂದ ಬರಮಾಡ್ಕೊಂಡಿದ್ದಾರೆ, ಬಹಳ ಸನ್ಮಾನ ಮಾಡಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕರುಣಿಸಲಿ, ಇನ್ನೂ ಹೆಚ್ಚಿನ ಯಶಸ್ಸು ಗಳಿಸಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.